ಏನಕ್ಕೆ ಇದು?
ಶಿವರಾತ್ರಿ ಪ್ರಯುಕ್ತ ಹಾಲು, ಬಿಲ್ಪತ್ರೆ, ಗಂಗಾಜಲ.
ಇದು
ಇದು ಗಂಗಾಜಲ, ಇದು ನಮ್ಮ.
ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.
Hello friends, welcome back to my YouTube channel Rasu vlogs Kannada. Sorry, ಇದಾಗಿದೆ ಶಿವರಾತ್ರಿ ಹಬ್ಬದ ವ್ಲಾಗ್. ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಾನು ನಿಮ್ಗೆ ಎಲ್ಲರಿಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಪುಣ್ಯಕ್ಷೇತ್ರಕ್ಕೆ. ಈ ಪುಣ್ಯಕ್ಷೇತ್ರ ಯಾವುದು ಅಂತ ತಿಳ್ಕೊಬೇಕಿದ್ರೆ ವಿಡಿಯೋ ನೋಡ್ತೀರಿ, ಖಂಡಿತ ನಾನು ತೋರಿಸ್ತೀನಿ ಯಾವ ಸ್ಥಳಕ್ಕೆ ನಾನು ಇವಾಗ ಹೋಗ್ತಿದ್ದೀನಿ ಅಂತ.
ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಾನು ಮತ್ತು ನನ್ನ ಫ್ಯಾಮಿಲಿ ಶಿವನ ಅಭಿಷೇಕ ಮಾಡೋದಕ್ಕೆ ಅಂದ್ಬಿಟ್ಟು ನಮ್ಮೂರಿನ ಸಮೀಪ ಇರುವಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಿದ್ದೀವಿ. ಆ ಪುಣ್ಯಕ್ಷೇತ್ರ ಯಾವುದು ಮತ್ತು ಎಲ್ಲಿ ಬರುತ್ತೆ ಅಂತ ಎಲ್ಲನೂ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಕಂಪ್ಲೀಟ್ ನೋಡ್ತೀರಿ. ನೋಡ್ತಿರ್ಬೋದು, ನಾವು ಹೋಗ್ತಿರೋವಂಥ ಒಂದು ಸ್ಥಳ ಏನಿದೆ ಇದು ಪ್ರಕೃತಿಯ ಮಡಿಲಲ್ಲಿದೆ. ನಾವು ಎಂಟ್ರೆನ್ಸ್ಗೆ ಹೋಗ್ತಿದ್ದಂಗೆ ನಮ್ಮನ್ನು ಬೃಹತ್ ಲಿಂಗ ಅಂದರೆ ಬೃಹತ್ ಶಿವಲಿಂಗ ನಮ್ಮನ್ನು ಸ್ವಾಗತ ಮಾಡ್ತಿದೆ. ಈ ಬೃಹತ್ ಶಿವಲಿಂಗಕ್ಕೆ ನಾವು ಅಭಿಷೇಕ ಮಾಡಬೇಕಾಗಿರೋದು.
ಏನಕ್ಕೆ ಇದು?
ಶಿವರಾತ್ರಿ ಪ್ರಯುಕ್ತ ಹಾಲು, ಬಿಲ್ಪತ್ರೆ, ಗಂಗಾಜಲ.
ಮತ್ತು ನಾವು ಹೋಗಿದ್ದಂಥ ವಿಶೇಷ ದಿನದಂದು ತ್ರಿವೇಣಿ ಸಂಗಮದಿಂದ ತಂದಂಥ ಗಂಗಾಜಲ ಅಂದರೆ ಗಂಗಾ, ಯಮುನಾ, ಸರಸ್ವತಿ ನೀರಿನ ಒಂದು ಗಂಗಾಜಲವನ್ನು ಮತ್ತು ಹಾಲು ಮತ್ತು ಬಿಲ್ಪತ್ರೆ ಸಮೇತ ಶಿವಲಿಂಗಕ್ಕೆ ಅರ್ಪಿಸುವಂಥ ಒಂದು ಕಾಲಾವಕಾಶ ಇತ್ತು. ನೋಡ್ತಿರ್ಬೋದು, ಈ ಶಿವಲಿಂಗದ ಹೈಟ್ ಬಂದು 30 ಅಡಿ ಇದೆ. ಮತ್ತು ನೀರು ಕೂಡ ಬೀಳೋ ವ್ಯವಸ್ಥೆ ಇತ್ತು. ಯಾಕಂದರೆ ನಾವೆಲ್ಲ ಹಾಲೆಲ್ಲ ಹಾಕಾದ್ಮೇಲೆ ಶಿವಲಿಂಗದ ಮೇಲೆ ಯಾವುದೇ ಒಂದು ಹಾಲಿನ ಮಾರ್ಕು ಎಲ್ಲ ಉಳ್ಕೋಬಾರ್ದು ಅಂತ ನೀರು ಕೂಡ ಹಾಗೇನೆ ಬರುವಂಥ ವ್ಯವಸ್ಥೆ ಇತ್ತು. ಮತ್ತು ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡು 3 ಜನನು ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರು. ಈ ರೀತಿ ಗಂಗಾಜಲದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದ್ರಿಂದ ಕೃಷ್ಣ ಯಜುರ್ವೇದದಲ್ಲಿ ಹೇಳಿರೋ ಥರ 7 ಜನ್ಮದ ಶಾಪ ನಿವಾರಣೆ ಆಗುತ್ತಂತೆ. ಮತ್ತು ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ಬೇಗ ದೂರ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಮತ್ತು ಮೇಲ್ಗಡೆಯಿಂದ ಶಿವಲಿಂಗದ ಮೇಲ್ಗಡೆಯಿಂದ ಒಂದು ವ್ಯೂ ನೋಡ್ತಿರ್ಬೋದು. ಈ ಟೆಂಪಲ್ ನಾವು ಎಲ್ಲೋಗಿದ್ದೀವಿ, ಈ ದಿವ್ಯ ಸನ್ನಿಧಿ ಇರೋದು ಪ್ರಕೃತಿಯ ಮಡಿಲಲ್ಲಿ ನೋಡ್ತಿರ್ಬೋದು. ಅಂದರೆ ನಾವು ತುಂಬ ಮೈಂಡ್ಗೆ ರಿಲ್ಯಾಕ್ಸ್ ಆಗಬೇಕಂತ ಹೇಳಿದಾಗ ರೆಸಾರ್ಟ್ಸ್ಗೋ ಬೇರೆನೋ ಎಲ್ಲೋ ಒಂದು ಕಡೆ ಹೋಗೋದ್ಕಿಂತ ಈ ರೀತಿ ಪುಣ್ಯಕ್ಷೇತ್ರಕ್ಕೆ ಬರೋದ್ರಿಂದ ಯಾರೆಲ್ಲ ಆಧ್ಯಾತ್ಮದಲ್ಲಿ ಒಲವಿರುತ್ತೆ ಅಂಥವರು ಈ ರೀತಿಯಾದ ಒಂದು ಪುಣ್ಯಕ್ಷೇತ್ರಕ್ಕೆ ಬನ್ನಿ, ನಿಮಗೂ ರಿಫ್ರೆಶ್ಮೆಂಟ್ ಸಿಗುತ್ತೆ. ಮತ್ತು ಶಿವಲಿಂಗದ ಕೆಳಗಡೆನೆ ಹೋದರೆ ಈ ರೀತಿಯಾದಂಥ ಒಂದು ಪುಟ್ಟ ಶಿವಲಿಂಗ ಇದೆ. ಇಲ್ಲಿ ನೀವು ಪುಟ್ಟ ಶಿವಲಿಂಗದ ಹತ್ರ ನಿಮ್ಮಲ್ಲಿ ಏನೆಲ್ಲ ಕೋರಿಕೆ ಇದೆ ಅದನ್ನು ಕೇಳಿ ಈಡೇರಿಸ್ಕೋಬಹುದು.
ಮುಖ್ಯ ದಿವ್ಯ ಸನ್ನಿಧಿಯ ಎಂಟ್ರೆನ್ಸೇ ನಮಗೆ ಒಂದು ಹನುಮಂತನ ದೇವಸ್ಥಾನ ಸಿಗುತ್ತೆ. ಮತ್ತು ಅದ್ರ ಮುಂದೆಗಡೆ ಎರಡು ಯಜ್ಞ ಕುಂಡಗಳಿದೆ, ಓಕೆನಾ? ಮತ್ತು ಯಾವುದೇ ಒಂದು ನಾವು ಪರ್ಟಿಕ್ಯುಲರ್ಲಿ ಬಂದಿರೋದು ಶನಿಮಾತ್ಮನ ದೇವಸ್ಥಾನಕ್ಕೆ. ಹಾಗಾಗಿ ಶನಿಮಾತ್ಮನಿಗೆ ಹೋಗೋಕ್ಕೆ ಮುಂಚೆನೇ ಅಲ್ಲಿ ಹನುಮಂತನ ದೇವಸ್ಥಾನ ಇದೆ. ಇದೇನೇ ಇದರ ಪ್ರತೀತಿ. ಮತ್ತು ಯಾವುದು ನಾನು ಶನಿಮಹಾತ್ಮ ದೇವಸ್ಥಾನಕ್ಕೆ ಬಂದಿರೋದು ಅಂತ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದೇ ನೋಡ್ತೀರಿ. ಮತ್ತು ಅದ್ರ ಆಪೋಸಿಟೇನೆ ಒಂದು ಸ್ಟೋರ್ ರೂಮ್ ಇದೆ. ಈ ಸ್ಟೋರ್ ರೂಮಲ್ಲಿ ಭಕ್ತಾದಿಗಳು ಏನೆಲ್ಲ ತಿಂಡಿ ದವಸ ಧಾನ್ಯಗಳನ್ನು ತಂದು ಇಡ್ತಾರೆ, ಅದನ್ನು ಇಲ್ಲಿ ಅವರೇ ಇಡ್ಬೋದು, ಇಲ್ಲಿ ಸ್ಟೋರ್ ಮಾಡ್ತಾರೆ. ನಾವು ಹೋಗಿದ್ದಂಥ ದಿನ ಶಿವರಾತ್ರಿ ಆಗಿರೋದ್ರಿಂದ ಇಲ್ಲಿ ಪ್ರಸಾದ ವಿತರಣೆ ಆಗ್ತಿತ್ತು. ಹಾಗಾಗಿ ಅಲ್ಲಿ ತರಕಾರಿಗಳೆಲ್ಲ ಹಾಗೆ ಇತ್ತು. ಮತ್ತು ನಾವು ಬಂದಿರುವಂಥ ಒಂದು ದಿವ್ಯ ಸನ್ನಿಧಿಯ ಹೆಸರು ಶ್ರೀ ಪರಂಜ್ಯೋತಿ ಅಭಯ ಶನೀಶ್ವರ ಸ್ವಾಮಿ ಸನ್ನಿಧಿ. ನೋಡ್ತಿರ್ಬೋದು, ಆಲ್ರೆಡಿನೇ ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಬರ್ತಿದ್ದೀವಿ. ಮತ್ತು ಇದು ದೇವಸ್ಥಾನದ ಮುಂದೆನೇ ಇದು ಪೂರ್ವಾಭಿಮುಖವಾಗಿರುವಂಥ ಒಂದು ಸನ್ನಿಧಿ ಆಗಿದೆ. ಇಲ್ಲಿ ಏನು ನೋಡ್ತಿದ್ದೀರಾ, ಈ ದೇವರು ಇದು ಶನಿ ಸಿಂಗನಾಪುರ ಶನಿ ದೇವರಿದೆಯಲ್ಲ, ಅದೇ ರೀತಿಯ ಮಾದರಿಯ ಶನಿ ಸಿಂಗನಾಪುರದ ಶನಿ ದೇವರ ಮಾದರಿಯ ದೇವಸ್ಥಾನ ಇದು. ಮತ್ತು ಅಲ್ಲಿಂದ ಬಂದರೆ ಮುಂದೆಗಡೆ ಇಲ್ಲೊಂದು ಯಜ್ಞ ಮಾಡೋದಕ್ಕೆ ಅಂದ್ಬಿಟ್ಟು ಯಜ್ಞಕುಂಡ ಇದೆ. ಇದು ಬಂದು ಅಪೋಸಿಟ್ಟು ದೇವಸ್ಥಾನ ಇದೆ. ಮತ್ತು ಶನಿ ಸಿಂಗನಾಪುರ ದೇವಸ್ಥಾನ ಏನಿದೆ ಅದ್ರ ಮಧ್ಯ ಮತ್ತು ಶ್ರೀ ಪರಂಜ್ಯೋತಿ ಅಭಯ ಶನೇಶ್ವರ ಸ್ವಾಮಿ ಸನ್ನಿಧಿಯ ಅಪೋಸಿಟ್ಟು, ಅಂದರೆ ಇವೆರಡರ ಮಧ್ಯ ಇರುವಂಥ ಒಂದು ಯಜ್ಞಕುಂಡ ಆಗಿದೆ. ಮತ್ತು ಆ ಯಜ್ಞಕುಂಡದಿಂದ ನೆಕ್ಸ್ಟ್ ಬಂದರೆ ಇಲ್ಲಿ ನಮ್ಮ ಮುಖ್ಯ ಸ್ವಾಮಿಯವರ ಸನ್ನಿಧಿ ಇದೆ. ಇದೇನೇ ಬಂದು ಶ್ರೀ ಪರಂಜ್ಯೋತಿ ಅಭಯ ಶನೇಶ್ವರ ಸ್ವಾಮಿ ಸನ್ನಿಧಿ. ನೋಡ್ತಿರ್ಬೋದು, ಜನಗಳೆಲ್ಲ ಭಕ್ತಿ ಭಾವದಿಂದ ಸ್ವಾಮಿಗೆ ಕೈ ಮುಗಿತಾ ಇರೋದು. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಬರೀ ನಮಗೆ ಶನೇಶ್ವರ ಸ್ವಾಮಿ ಸನ್ನಿಧಿ, ಹನುಮಂತನ ಸ್ವಾಮಿ ಸನ್ನಿಧಿನೇ ಅಷ್ಟೇ ಅಲ್ಲ, ಇದ್ರ ಜೊತೆಗೇನೆ ಗಣಪತಿ ಸನ್ನಿಧಿ ಇದೆ, ಮತ್ತು ಛಾಯಾದೇವಿ ಸನ್ನಿಧಿ ಇದೆ. ನೋಡ್ತಿರ್ಬೋದು ಆದಿಶಕ್ತಿ ಮಾತಾ ಶ್ರೀ ಛಾಯಾದೇವಿಯವರ ಸನ್ನಿಧಿ. ಮತ್ತು ಇಲ್ಲಿ ನೋಡ್ತಿರ್ಬೋದು ಶಿವನ ವಾಹನ ನಂದಿ ಇದೆ. ಹಾಗಾಗಿ ಶಿವನು ಕೂಡ ಇಲ್ಲೇ ಇದ್ದಾರೆ. ಈ ದೇವರ ಹೆಸರು ಬಂದು ತ್ರಯಂಬಕೇಶ್ವರ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿದೆ ಅಷ್ಟಸಿದ್ಧಿ ತ್ರಯಂಬಕೇಶ್ವರ ಸ್ವಾಮಿ ಸನ್ನಿಧಿ. ಮತ್ತು ಅಲ್ಲಿಂದ ನಾವು ಹೀಗೆ ಬಂದರೆ ಇಲ್ಲಿ ನವಗ್ರಹಗಳ ದೇವಸ್ಥಾನಗಳು ಕೂಡ ಇದೆ. ಎಲ್ಲರೂ ನವಗ್ರಹ ಶಾಂತಿ ಏನಾದರೂ ನಿಮಗೆ ಪ್ರಾಬ್ಲಮ್ ಇದ್ದರೆ ಬಂದು ಇಲ್ಲಿ ನವಗ್ರಹ ದೇವಸ್ಥಾನ ಕೂಡ ಇದೆ. ನಿಮ್ಮ ನವಗ್ರಹ ಶಾಂತಿಗಳನ್ನು ಇಲ್ಲಿ ಮಾಡ್ಕೋಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ.
ನೋಡಿ ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ. ಮತ್ತು ನಿಮ್ಗೇನಾದ್ರೂ ನವಗ್ರಹ ಶಾಂತಿ ಹೋಮ ಈ ರೀತಿಯಾದಂಥ ಪೂಜೆ ಎಲ್ಲ ಮಾಡಿಸ್ಬೇಕಂದ್ರೆ ಈ ಸ್ಥಳದ ಮಾಹಿತಿ ನಾನು ಕೊಡ್ತೀನಿ, ನೀವು ಬಂದು ಇಲ್ಲಿ ನಿವಾರಣೆ ಮಾಡಿಸ್ಕೋಬೋದು. ಮತ್ತು ಇಲ್ಲಿ ಬಂದು ಒಂದು ರಥ ಇದೆ. ಶನಿವಾರ ದೇವರದ್ದು ರಥ ಮಾಡ್ತಾರೆ. ಅಂದರೆ ಇಲ್ಲೇ ದೇವಸ್ಥಾನದ ಸುತ್ತ ಶನಿ ದೇವರದ ಪ್ರದಕ್ಷಿಣೆ ಇರುತ್ತೆ, ಆವಾಗ ಈ ರಥನ ಯೂಸ್ ಮಾಡ್ಕೊಳ್ತಾರೆ. ಮತ್ತು ಇಲ್ಲಿ ಏನು ನೋಡ್ತಿದ್ದೀರಾ, ಇದು ಬಂದು ತಾರೆ ಮರ. ಇದು 200 ವರ್ಷದ ಹಳೆಯ ಮರ ಆಗಿತ್ತು. ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ, ಇದು ಸ್ವಲ್ಪ ಒಣಗಿದೆ. ಹಾಗಾಗಿ ಇನ್ನೊಂದು ಚಿಕ್ಕ ಒಂದು ತಾರೆ ಮರನ ನೆಟ್ಟಿದ್ದಾರೆ, ನೋಡ್ತಿರ್ಬೋದು. ಮತ್ತು ಏನಂದರೆ ಪ್ರತೀತಿ, ಯಾರೇ ದೇವಸ್ಥಾನಕ್ಕೆ ಬರಲಿ, ಶನಿ ದೇವರ ದೇವಸ್ಥಾನಕ್ಕೆ ಮೊದಲು ಕೈಕಾಲು ತೊಳ್ಕೊಂಡು ಬಂದು ಈ ತಾರೆ ಮರ ಏನಿದೆ ಇದನ್ನು 9 ಸುತ್ತು ಬಂದರೆ ಅದಾದಮೇಲೆ ನೀವು ಸ್ವಾಮಿಯವರ ದರ್ಶನ ಮಾಡ್ಬೋದು, ಓಕೆನಾ. ಮತ್ತು ನಿಮ್ಗೆ ಏನಾದರೂ ನಾಗದೋಷ ಏನಾದರೂ ಇದ್ದರೆ ಈ ರೀತಿ ನಾಗರ ಕಲ್ಲುಗಳನ್ನ ತಂದು ಪ್ರತಿಷ್ಠಾಪನೆ ಮಾಡ್ಬೋದು. ಇದರ ಮಾಹಿತಿ ಎಲ್ಲ ಬೇಕಿದ್ದರೆ ನೋಡ್ಬೋದು. ನಾನು ಈ ಸ್ಥಳ ಎಲ್ಲಿ ಬರುತ್ತೆ ಅಂತ ತೋರಿಸ್ತಿದ್ದೀನಿ ನೋಡಿ. ಶಕ್ತಿಪೀಠ ಕರ್ಮಸ್ಥಳ ಶ್ರೀ ಶ್ರೇಷ್ಠ ಸನಿಯೂರು, ಅನಿಯೂರು ಮತ್ತು ರಾಮೇಗೌಡನ ದೊಡ್ಡಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಕರ್ನಾಟಕ. ಮತ್ತು ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾದರೂ ಕೂಡ ಅಲ್ಲೇ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಇದೆ, ನೀವು ಬಂದು ಇವರನ್ನು ಸಂಪರ್ಕಿಸ್ಬೋದು. ಮತ್ತು ಇಲ್ಲಿ ಒಳಗಡೆ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಶಕ್ತಿಪೀಠದಲ್ಲಿ ನಮ್ಮ ಶನೇಶ್ವರ ಸ್ವಾಮಿ ಸನ್ನಿಧಿ. ಮತ್ತು ಇಲ್ಲಿ ಏನು ನೋಡ್ತಿದ್ದೀರಾ ನೀವು, ಇದು ಬಂದು ಪಂಚಮುಖಿ ಶನೇಶ್ವರ ನೋಡ್ತೀರಾ. ಪಂಚಮುಖಿ ಗಣಪತಿ ಕೇಳಿದ್ದೀರಾ, ಅದೇ ರೀತಿ ಇದು ಬಂದು ಪಂಚಮುಖಿ ಶನೇಶ್ವರ ಸ್ವಾಮಿ ದೇವಸ್ಥಾನ. ಎಷ್ಟು ಚೆನ್ನಾಗಿದೆ, ಮೈ ನವಿರೇಳ್ತಿದೆ ಈ ಸ್ವಾಮಿಯ ದರ್ಶನ ಮಾಡಿ ನಮಗೆ.
ನೋಡ್ತಿರ್ಬೋದು.
ಸುತ್ತಮುತ್ತ ಪ್ರಕೃತಿಯ ಮಡಿಲಲ್ಲಿ ಇಷ್ಟೆಲ್ಲ ಪುಣ್ಯಕ್ಷೇತ್ರಗಳನ್ನ ನೋಡೋದೇ ನಮ್ಮ ಭಾಗ್ಯ ಆಗಿತ್ತು. ಮತ್ತು ನಾವು ಬಂದಿರೋವಂಥದ್ದು ಶಿವರಾತ್ರಿ ಹಬ್ಬದ ದಿನ ಆಗಿರೋದ್ರಿಂದ ಇಲ್ಲಿ ಪ್ರಸಾದ ವಿನಿಮಯ ಕೂಡ ಇತ್ತು. ಬೆಳಿಗ್ಗೆಯಿಂದ ರಾತ್ರಿ ತನಕ ಪ್ರಸಾದ ವಿನಿಮಯ ಇತ್ತು. ನೋಡ್ತಿರ್ಬೋದು ಇಲ್ಲೇ ಅಡುಗೆ ಎಲ್ಲ ಮಾಡ್ತಿದ್ದಾರೆ ನೋಡಿ. ಮತ್ತು ಇದು ಪ್ರಕೃತಿಯ ಮಡಿಲಲ್ಲಿರೋದ್ರಿಂದ ಎಲ್ಲರಿಗೂ ಒಂದು ರಿಫ್ರೆಶ್ಮೆಂಟ್ ಅಂತಲೇ ಹೇಳ್ಬೋದು. ಇಲ್ಲಿ ಶ್ರೀವಾರಿ ವೆಂಕಟೇಶ್ವರ ಸ್ವಾಮಿಯವರ ದೇವಸ್ಥಾನಗಳಿದೆ. ಅಯ್ಯೋ, ಹತ್ತಾರು ದೇವಸ್ಥಾನಗಳು ಒಂದೇ ಪ್ಲೇಸಲ್ಲಿ ಇರೋದ್ರಿಂದ ನೀವು ಎಲ್ಲ ದೇವರ ದರ್ಶನ ಕೂಡ ಮಾಡ್ಬೋದು. ಈ ಆಪರ್ಚುನಿಟಿ ಯಾಕೆ ಮಿಸ್ ಮಾಡ್ಕೊಳ್ತೀರಾ? ನೀವು ಕೂಡ ಕರ್ಮಸ್ಥಳಕ್ಕೆ ಬನ್ನಿ, ಹತ್ತಾರು ದೇವಸ್ಥಾನಗಳನ್ನು ನೋಡಿ ಆ ದೇವರ ಕೃಪೆಗೆ ಪಾತ್ರರಾಗಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದ್ದಕ್ಕೆ thank you. ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಶಿವರಾತ್ರಿಯ ಜಾಗರಣೆಗೆ ಇಲ್ಲಿ ಏನೆಲ್ಲ ವಿಶೇಷ ಆಯಿತು ಅಂತ ನಾನು ಅಪ್ಡೇಟ್ ಮಾಡ್ತೀನಿ. ನನ್ನ ವೀಡಿಯೋಸ್ನ ಹೀಗೆ ನೋಡ್ತೀರಿ. Thank you.